ಅಣ್ಣ, ಒಂದ್ 2 ನಿಮಿಷ ಸೈಲೆಂಟ್ ಆಗಿ ಇದ್ಬಿಡ್ರಿ ಅಣ್ಣ. ಇದ್ರ ಬಗ್ಗೆ ಹೇಳಲೇಬೇಕು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಬೆಲೆಗೆ ಮಾರಾಟ ಆಗಿರ್ತಕ್ಕಂಥ ಬಿತ್ತನೆ ಹೋರಿ ಏಕಲವ್ಯ. ಏಕಲವ್ಯನ ಮಗಳಿದು. ಇದ್ರ ಹೆಸರು ಜಿಂಕೆ ಮತ್ತೆ ಲಕ್ಷ್ಮಿ ಅಂದ್ಬಿಟ್ಟು ಇದ್ರ ಹೆಸರು. ಇದನ್ನ ನಾನು ಧ್ರುವ ಅಣ್ಣವ್ರಿಗೆ ಗಿಫ್ಟ್ ಮುಖಾಂತರ ನಮ್ಮನೆಯಲ್ಲೇ ಹುಟ್ಟಿದ ಕರ ಇದು, 1 ವರ್ಷದ ಕರ ಇದು. ನಮ್ಮ ಹಳ್ಳಿಕಾರ್ ಬ್ರ್ಯಾಂಡ್ ಅಂಬಾಸಿಡರ್ ಅವ್ರಿಗೆ ಹಳ್ಳಿಕಾರ್ಗೆ ಬ್ರ್ಯಾಂಡ್ ಅಂತ ಅನ್ಕೊಟ್ಟಿದ್ದಕ್ಕಂತ ಏಕಲವ್ಯನ ಮಗಳನ್ನೇ ಇವತ್ತು ಕೊಡ್ತಾ ಇದ್ದೀರಿ. ಅಣ್ಣವ್ರ ಫಾರ್ಮಲ್ಲಿ ಯಾವತ್ತೂ ಇರ್ಬೇಕಿದು. ಇದ್ರ ನೋಡಕ್ಕಾದ್ರೂ ನಾವು ಒಂದು ನೆಪ ಇಟ್ಕೊಂಡು ಅಣ್ಣವ್ರು ನೋಡಕ್ ಹೋಗ್ಬೋದು. ಹಳ್ಳಿಕಾರ್ ಉಳ್ಸ್ರಿ, ಹಳ್ಳಿಕಾರ್ ಬೆಳೆಸ್ರಿ. ಜೈ ಹಳ್ಳಿಕಾರ್, ಜೈ ಧ್ರುವ ಬಾಸ್.
ಸಿಕ್ತಾ ಬ್ರೋ, ಹೋಗ್ಲಿ ಬ್ರೋ, ಅಲ್ಲೇ ಇರ್ರಿ, ಹೋಗ್ಬೇಡ್ರಿ ಮುಂದಕ್ಕೆ. ಬಾ ಬ್ರೋ. ಏಯ್, ಓತಾ ಓತಾ ಹೋಗ್ಬಿಟ್ರಿ ಮುಂದಕ್ಕೆ. ಅಣ್ಣ, ಬ್ರೋ ಬ್ರೋ ಬ್ರೋ, ಒಂಚೂರು ತೆಳ್ಳಿ ಬ್ರೋ ಎಲ್ಲಾರ್ನು. ಬ್ರೋ, ಮುಂದಕ್ಕೆ ಹೋಗ್ಬಿಡ್ರಿ.
ನಮಗೆ ವರ್ತೂರವರು ಲಕ್ಷ್ಮಿ ಮತ್ತು ಜಿಂಕೆಯನ್ನು ಕೊಡ್ತಾ ಇದ್ದಾರೆ. ನನಗೆ ಗಿಫ್ಟ್ ಆಗಿ ಕೊಟ್ಟಿರೋದು ತುಂಬಾನೇ, it was priceless. ತುಂಬಾನೇ ಖುಷಿ ಆಗ್ತಾ ಇದೆ. ನಾನು ಈ ವೇದಿಕೆ ಮೇಲೆ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಗೋಮಾತೆನ ಯಾರ್ಯಾರು ಸಾಕಿದಿರೋ ಅವ್ರಿಗೆಲ್ರಿಗೂ ಒಳ್ಳೇದಾಗ್ಲಿ. ಅವ್ರು ಯಾರೇ ಆಗಿದ್ರು ಪರವಾಗಿಲ್ಲ, ಎಷ್ಟೇ ಕಷ್ಟದಲ್ಲಿದ್ರು ಪರವಾಗಿಲ್ಲ, ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ನಮ್ದು ಒಂದು ವಾಡಿಕೆನೇ ಇದೆ, ಗೋ ಅಂದ್ರೆ ನಮ್ಮ ತಾಯಿ ಅಂತ ಹೇಳಿ. ಸೊ ತಾಯಿನ ಕೊಟ್ಟಿದ್ದೀರಾ, thank you so much. I am very very happy. Thank you. Jai Anjaneya.